Hi hello friends, welcome back to Sirikeshava Kasturi Kannada channel. ಈ ದಿನ ಏನಂದರೆ ಅವರೆಕಾಳು ಮತ್ತು ಟೊಮೆಟೊ ಹಾಕಿ ಅವರೆಕಾಳು ಬಾತ್ ಮಾಡ್ತಾ ಇದ್ದೀನಿ. ಅದನ್ನು ಸಿಂಪಲ್ಲಾಗಿ ಅವರೆಕಾಳು ಬಾತ್ನ ಮನೇಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಬನ್ನಿ. ಒಂದೊಂದಾಗಿ ಇಂಗ್ರೀಡಿಯೆಂಟ್ಸ್ ಅಂತೂ ತೋರಿಸಲ್ಲ, ಮಾಮೂಲಿ ನಾನು ಹೇಗೆ ಬಾತ್ ಮಾಡ್ತೀನೋ ಮನೇಲಿ, ನಮ್ಮ ಮನೇಲಿ ಹಾಗೆ ಬಾತ್ ಮಾಡ್ತಾ ಇದ್ದೀನಿ. ನಾನು ಅವರೆಕಾಳು ಬಾತ್ಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಚಕ್ಕೆ ಲವಂಗ ಸ್ವಲ್ಪ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಇಷ್ಟೇ ಹಾಕೋದು ನಾನು. ಯಾವುದೇ ಬಾತ್ಗಾದರೂ, ನಾನು ವೆಜಿಟೇಬಲ್ ಬಾತ್ ಆಗಲಿ ಅವರೆಕಾಳು ಬಾತ್ ಆಗಲಿ ಯಾವುದೇ ಬಾತ್ಗೂ ಇಷ್ಟೇ ಹಾಕೋದು. ಮತ್ತು ಅರಿಶಿನ ಪುಡಿ ಒಂದು ಹಾಕ್ತೀನಿ. ಯಾಕೆಂದರೆ ನಾನು ಪುದೀನ ಎಲ್ಲ ಹಾಕಲ್ಲ, ನಾವು ಪುದೀನ ಹಾಕಲ್ಲ. ಮತ್ತು ಇಷ್ಟೇ ಇಂಗ್ರೀಡಿಯೆಂಟ್ಸಲ್ಲಿ ನಾವು ವೆಜಿಟೇಬಲ್ ಬಾತ್ಗೂ ಕೂಡ ನಾವು ಇದೇ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ತೀನಿ ನಾನು. ಇದಕ್ಕೆ ನಾನು ಈರುಳ್ಳಿ ಕೂಡ ರುಬ್ಬಲ್ಲ ಮತ್ತು ಟೊಮೆಟೊ ಕೂಡ ನಾನು ರುಬ್ಬಲ್ಲ. ಇದಕ್ಕೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟೇ ಈರುಳ್ಳಿ ಹಾಕೋತೀನಿ. ಇವಾಗ ಕುಕ್ಕರ್ನ ಇಟ್ಕೊಂಡಿದ್ದೀನಿ ನಾನು. ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕೋತೀನಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕೋತೀನಿ ನಾನು. ನೋಡಿ, ಈರುಳ್ಳಿ ಮಾತ್ರ ಹಾಕಿರೋದು ನಾನು. ಕರಿಬೇವು ಸೊಪ್ಪು, ಸಾಸಿವೆ ಅದನ್ನೆಲ್ಲ ನಾನು ವೆಜಿಟೇಬಲ್ ಬಾತ್ಗಾಗಲಿ ಮತ್ತು ನಾನು ಅವರೆಕಾಳು ಬಾತ್ಗಾಗಲಿ ಟೊಮೆಟೊ ಬಾತ್ಗಾಗಲಿ ಯಾವುದಕ್ಕೂ ನಾನು ಕರಿಬೇವು ಸಾಸಿವೆ ಏನೂ ಹಾಕಲ್ಲ. ಬರೀ ನಾವು ಈರುಳ್ಳಿ ಹಾಕ್ತೀನಿ ಅಷ್ಟೇ. ನಾವು ಬೆಳ್ಳುಳ್ಳಿ ಜಾಸ್ತಿ ತಿಂದೇ ಇರೋ ಕಾರಣ ಬೆಳ್ಳುಳ್ಳಿ ಆಗಲಿ ಚಕ್ಕೆ ಲವಂಗ ನಾವು ಯಾವುದಕ್ಕೂ ಯೂಸ್ ಮಾಡಲ್ಲ. ನಾವು ಅಡುಗೆ ಮಾಡಬೇಕಾದ್ರೆ ಯಾವುದೇ ಪದಾರ್ಥಕ್ಕೂ ನಾವು ಬಾತ್ಗೂ ಬಿಟ್ಟರೆ ಇನ್ಯಾವುದಕ್ಕೂ ನಾವು ಬೆಳ್ಳುಳ್ಳಿ ಆಗಲಿ ಚಕ್ಕೆ ಆಗಲಿ ಯಾವುದನ್ನು ಹಾಕಲ್ಲ. ನೋಡಿ, ಈರುಳ್ಳಿ ಸ್ವಲ್ಪ ಬ್ರೌನ್ ಆದಮೇಲೆ, ನಾನು ಜಾಸ್ತಿ ಬ್ರೌನ್ ಆಗಬಾರ್ದು, ಸ್ವಲ್ಪ ಆದಮೇಲೆ ಇವಾಗ ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ, ಅವರೆಕಾಳು ಹಾಕ್ಕೊಂಡಿದ್ದೀನಿ, ಎರಡು ಒಟ್ಟಿಗೆ ಹಾಕ್ತೀನಿ ನಾನು. ಟೊಮೆಟೊ ಮತ್ತು ಅವರೆಕಾಳು ಸಾಫ್ಟ್ ಆಗಿದೆ ಸ್ವಲ್ಪ. ಇವಾಗ ನಾವು ಏನು ರುಬ್ಕೊಂಡಿರೋ ಅಂಥ ಮಸಾಲೆ ಹಾಕೋಣ. ಇದು ಒಂದೆರಡು ನಿಮಿಷ ಹೀಗೆ ಬೇಯಲಿ, 2 ನಿಮಿಷ. ನೀವು ಹುಳಿ ಟೊಮೆಟೊ ಹಾಕಿದ್ರೆ ಮೊಸರೇನು ಹಾಕಬೇಡಿ, ಇಲ್ಲ ಅಂದರೆ 1 ಟೀ ಸ್ಪೂನಷ್ಟು ನೀವು ಮೊಸರನ್ನ ಹಾಕ್ಕೊಳ್ಳಿ. ಜಾಮ್ ಟೊಮೆಟೊ ಆದರೆ ಸ್ವಲ್ಪ ಮೊಸರು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ. ಅಥವಾ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಬೋದು. ನಿಂಬೆಹಣ್ಣಿಗಿಂತ ಮೊಸರು ಹಾಕಿದ್ರೆ ಒಂದು ಅರ್ಧ ಸ್ಪೂನ್, 1 ಟೀ ಸ್ಪೂನ್ ಅಷ್ಟು ಸಾಕು, ಚೆನ್ನಾಗಿ ಬರುತ್ತೆ. ಒಂದೆರಡು ಪಾವು ಅಕ್ಕಿಗೆ 1 ಟೀ ಸ್ಪೂನಷ್ಟು ಮೊಸರನ್ನ ಹಾಕಿ ನೋಡಿ, ಇವಾಗ ಬೇಯ್ತಾ ಇದೆ. ಈ ಮಸಾಲೆ ಎಲ್ಲ ಬೆಂದ ಮೇಲೆ ನೀವು ನೀರು ಬೇಯಿಸಿ ಅಕ್ಕಿ ನೆನೆಸಿರೋಂಥ ಅಕ್ಕಿನ ಹಾಕ್ತೀನಿ. ಇವಾಗ ನೋಡಿ, ನೆನೆಸಿಟ್ಟಿದ್ದೀನಿ. ಇಲ್ಲಿ 3 ಪಾವು ಅಕ್ಕಿ ಇದೆ, 3/4 ಕೆ ಜಿಯಷ್ಟು. ಇದಕ್ಕೆ ನಾನು ಬಿಸಿನೀರು ಕಾಯಿಸಿಟ್ಕೊಂಡಿದ್ದೀನಿ ಪಕ್ಕದಲ್ಲಿ.
ಬಿಸಿನೀರನ್ನೇ ಹಾಕಬೇಕು. ನೀವು ತಣ್ಣೀರು ಹಾಕಿ ಮಾಡಿದ್ರೆ ಬಾತು ಅಷ್ಟು ಚೆನ್ನಾಗಿ ಬರಲ್ಲ. ಬಿಡಿ ಬಿಡಿಯಾಗಿ ಬರಬೇಕು ಅಂತಂದರೆ ನೀವು ಬಿಸಿನೀರು ಕಾಯಿಸ್ಬಿಟ್ಟೆ ಹಾಕಬೇಕು. ಎಷ್ಟು ಅಕ್ಕಿ ಇರುತ್ತೋ ಅದ್ರ ಒಂದೂವರೆ ಅಷ್ಟು ನಾವು ನೀರು ಹಾಕಬೇಕು. ಯಾಕೆಂದರೆ ಮಸಾಲೆ ಇರುತ್ತಲ್ಲ, ಮಸಾಲೆ ಹಾಕಿದಾಗ ಸ್ವಲ್ಪ ನೀರಿನ ಅಂಶ ಸೇರಿರುತ್ತಲ್ಲ, ಅದಕ್ಕೆ ಒಂದೂವರೆ ಅಷ್ಟು ಹಾಕಿದ್ರೆ ಸಾಕು. ನಾವು ಕುಕ್ಕರ್ನ ಫಸ್ಟು ಮುಚ್ಚೋದಕ್ಕಿಂತ ಮುಂಚೆ ಒಂದೆರಡು ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಿದ್ರೆ ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಂಡ್ಬಿಡ್ತೀನಿ. ನೋಡಿ, ಇವಾಗ ಕುದೀತಾ ಇದೆ ಬಾತು. ಯಾಕೆ ಹೀಗೆ ಹಾಕಬೇಕು ಅಂತಂದರೆ ಒಂದೇ ಕಡೆ ನಿಂತ್ಕೊಳ್ಳುತ್ತೆ, ಕಾಳು ಎಲ್ಲ ಒಂದು ಸೈಡ್ ಬಂದ್ಬಿಡುತ್ತೆ. ಫಸ್ಟೇ ನೀವು ಮುಚ್ಚಳನ ಹಾಕಿದ್ರೆ ಈ ಥರ ಸ್ವಲ್ಪ ಎರಡು ಕುದಿ ಬಂದ ಮೇಲೆ ಹಾಕಿದ್ರೆ ಅದು ಬಾತು ಚೆನ್ನಾಗಿ ಬರುತ್ತೆ, ಉಡುಡಿಯಾಗಿ ಬರುತ್ತೆ. ಇವಾಗ ಕ್ಲೋಸ್ ಮಾಡಿಬಿಡ್ತೀನಿ. ಅವರೆಕಾಳು ಬಾತು ರೆಡಿಯಾಗಿದೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಹಾಗೂ ನೋಡಿ, ಈಗ ಆ ಕಡೆ ಈ ಕಡೆ ಮಸಾಲೆ ಆಗಿರುತ್ತೆ. ಇದು ಒಂದು ಸಮ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಇವಾಗ. ನೋಡಿ, ಅವರೆಕಾಳು ಬಾತು ರೆಡಿಯಾಗಿದೆ. ಅದರ ಜೊತೆ ಬೋಂಡ ಮತ್ತು ಮೊಸರು ಬಜ್ಜಿ ಕೂಡ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ಯಾರ್ಯಾರು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಪೂರ್ತಿ ವಿಡಿಯೋ ನೋಡಿ. Thank you.